ನಮಸ್ಕಾರ, Sanatana Maarga ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಮ್ಮ ಸೌರವ್ಯೂಹ ಇದು ಪೂರ್ವ ದಿಕ್ಕನ್ನು ಸೂಚಿಸುತ್ತಿದೆ. ಪೂರ್ವದಲ್ಲಿ ಸೂರ್ಯ ಉದಯವಾಗುವಂತಹ ಒಂದು ಗ್ರಾಫಿಕ್ಕನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ನೋಡಿ, ಭೂಮಿಯಿಂದ ನೋಡೋಕ್ಕಾಗದೇ ಇರುವಂತಹ ವಿಸ್ಮಯವನ್ನು ತಂತ್ರಜ್ಞಾನ ಬಳಸಿ ಗ್ರಾಫಿಕ್ಸ್ನಿಂದ ನಮ್ಮ ಭೂಮಿಯನ್ನು ನೋಡ್ತಾ ಇದ್ದೀವಿ. ಭೂಮಿಯಿಂದ ನಮ್ಮ ಸೌರಮಂಡಲ ಎಷ್ಟು ದೊಡ್ಡದಾಗಿದೆ ಅಂತಂದರೆ, ನಾವು ಕೇವಲ ಒಂದು ಬ್ರಹ್ಮಾಂಡದಲ್ಲಿದ್ದೀವಿ ಅಂತ ಅಂದ್ಕೊತೀವಿ. ಆದರೆ ಶಾಸ್ತ್ರದಲ್ಲಿ ಹೇಳಿರುವಂತೆ ಅಖಿಲಾಂಡ ಕೋಟಿ brahmanda ನಾಯಕ ಅಂತ ಹೇಳಿದ್ದಾರೆ. ಸೊ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂತೆ ಕೋಟ್ಯಾಂತರ ಬ್ರಹ್ಮಾಂಡಗಳಿವೆ. ಕೋಟ್ಯಾಂತರ ಬ್ರಹ್ಮಾಂಡಗಳಲ್ಲಿ ಒಂದು ಬ್ರಹ್ಮಾಂಡದಲ್ಲಿ ನಾವಿದ್ದೇವೆ. ಆ ಬ್ರಹ್ಮಾಂಡದಲ್ಲಿ ಸಣ್ಣ ಕಣವಾಗಿರುವಂತಹ ಭೂಮಿಯಲ್ಲಿ, ಆ ಭೂಮಿಯಲ್ಲಿ ಸಣ್ಣ ಬಿಂದುವಾಗಿ ನಾವು ಜೀವಿಸ್ತಾ ಇದ್ದೇವೆ. ಇಷ್ಟು ದೊಡ್ಡದಾಗಿರುವಂತಹ ಬ್ರಹ್ಮಾಂಡವನ್ನು ಸಾಮಾನ್ಯವಾದ ನಾವು ಊಹಿಸಲು ಕಷ್ಟ, ಅಷ್ಟು ದೊಡ್ಡದಾಗಿದೆ. ನೋಡಿ, ಇದು ಶನಿಗ್ರಹ. ಶನಿಗ್ರಹದ ಸುತ್ತ ಸುತ್ತುತ್ತಿರುವುದೆಲ್ಲ ನಿಮಗೆ ಉಪಗ್ರಹಗಳು ಅಂತ ಹೇಳ್ತೇವೆ. ಇನ್ನು ಮಧ್ಯದಲ್ಲಿ ಇರುವಂಥದ್ದು ಸೂರ್ಯಗ್ರಹ. ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ತಿರುಗ್ತಾ ಇವೆ. ನೋಡಿ, ಇಲ್ಲಿ ಮೆರ್ಕ್ಯೂರಿ ಅಂತಂದರೆ ಬುಧ ಗ್ರಹ. ಇಲ್ಲಿ ನಾವು ಸಮಯವನ್ನು ಸೆಟ್ ಮಾಡ್ತೀವಿ. ಒಂದು ಸೆಕೆಂಡ್ಗೆ 1.25 ದಿನ ಅಂತ ಸೆಟ್ ಮಾಡ್ತೀವಿ. ಆ ರೀತಿ ಸೆಟ್ ಮಾಡಿದಾಗ ಯಾವ ರೀತಿ ಓಡ್ತಾ ಇದೆ ನೋಡಿ. ಸೊ ಭೂಮಿ ಸೂರ್ಯನ ಸುತ್ತ ಯಾವ ರೀತಿ ತಿರುಗ್ತಾ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಇಲ್ಲಿ ಮೆರ್ಕ್ಯೂರಿ ಅಂತಂದರೆ ಬುಧ ಗ್ರಹ, ವೀನಸ್ ಅಂತಂದರೆ ಶುಕ್ರ ಗ್ರಹ, ಮಾರ್ಸ್ ಅಂತಂದರೆ ಮಂಗಳ ಗ್ರಹ, ಜುಪಿಟರ್ ಅಂತಂದರೆ ಗುರುಗ್ರಹ, ಸ್ಯಾಟರ್ನ್ ಅಂತಂದರೆ ಶನಿಗ್ರಹ. ಹೀಗೆ ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತಿದೆ. ಈ ಗ್ರಹಗಳನ್ನು ನಮ್ಮ ಹಿರಿಯರು ಭೂಮಿಯ ಮೇಲಿಂದಲೇ ಬರೀಗಣ್ಣಿನಿಂದಲೇ ಆಕಾಶದಲ್ಲಿ ಇರುವಂತಹ ಗ್ರಹಗಳನ್ನು ಗುರುತಿಸಿ ನವಗ್ರಹಗಳನ್ನು ಪೂಜಿಸ್ತಾ ಇದ್ದರು. ಸೊ ಯಾವಾಗ ಅಮಾವಾಸ್ಯೆ ಆಗುತ್ತೆ, ಯಾವಾಗ ಹುಣ್ಣಿಮೆ ಬರುತ್ತೆ ಅನ್ನೋ ವಿಚಾರಗಳನ್ನು ನಿಖರವಾಗಿ ಊಹಿಸಿ ಉಲ್ಲೇಖಿಸಿದ್ದರು. ಸೊ ತಂತ್ರಜ್ಞಾನ ಮುಂದುವರೆದೇ ಇದ್ದಂತಹ ಕಾಲದಲ್ಲೇ ಬರಿಗಣ್ಣಿನ ಸಹಾಯದಿಂದಲೇ ನಮ್ಮ ಹಿರಿಯರು ನಮ್ಮ ಆಕಾಶ ಕಾಯಗಳನ್ನು ಗುರುತಿಸಿ ಸೊ ಅವುಗಳಿಂದ ಜೀವರಾಶಿಯ ಮೇಲೆ ಉಂಟಾಗುವಂತಹ ಪರಿಣಾಮಗಳನ್ನು ಜಾತಕದಲ್ಲಿ ಉಲ್ಲೇಖಿಸಿ ಕುಂಡಲಿ ಮುಖೇನ ಹೇಳುತ್ತಿದ್ದರು. ಆಕಾಶದಿಂದ ಬರಿಗಣ್ಣಿಗೆ ಕಾಣದೇ ಇರುವಂತಹ ವಿಸ್ಮಯವನ್ನು ಗ್ರಾಫಿಕ್ ಬಳಸಿ ಮಾಡಿರುವಂತಹ ಈ ದೃಶ್ಯವನ್ನು ನೀವು ನೋಡ್ಬೋದು. ನೋಡಿ, ಇಲ್ಲಿ ಒಂದು ಸೆಕೆಂಡಿಗೆ 6 ದಿನಗಳು ಅಂತ ತಗೊಂಡಿದ್ದಾರೆ. ಸೊ ಈ ವೇಗದಲ್ಲಿ ಸಂಚಾರ ಅನ್ನೋದು ಮಾಡಿದಾಗ ಯಾವ ರೀತಿ ನಡೆಯುತ್ತೆ, ಸೌರವ್ಯೂಹ ಅನ್ನೋದು ಯಾವ ರೀತಿ ಇಷ್ಟು ವೇಗದಲ್ಲಿರುತ್ತೆ ಅನ್ನೋದು ಇಲ್ಲಿ ನಾವು ನೋಡಬಹುದು. ನೋಡಿ, ಮಧ್ಯದಲ್ಲಿ ಸೂರ್ಯ ಇಷ್ಟು ಅಂದರೆ ಇಲ್ಲಿ ಏನು ಅಂತಂದರೆ ಸೆಕೆಂಡ್ ಮೇಲೆ ಲೆಕ್ಕಾಚಾರ ಬರುತ್ತೆ. ನೋಡಿ, ಅಲ್ಲಿ ಚೇಂಜ್ ಆಗ್ತಾನೇ ಇದೆ. ನೋಡಿ, 1.3 per days per second ಅಂತ ಇದೆ. ಅಂದರೆ ನಮ್ಮ ನಿಜ ಜೀವನದಲ್ಲಿನ ಒಂದು ಸೆಕೆಂಡ್ ಅಲ್ಲಿ 1.3 ಡೇಸ್ ಅಂತ ನಾವು ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅಂಥ ಸಿಚುವೇಷನ್ಲಿ ಯಾವ ರೀತಿ ಒಂದು ಚಲನೆ ಇರುತ್ತೆ ಸೌರವ್ಯೂಹದಲ್ಲಿ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ. ವಿಸ್ಮಯ ಅಂದರೆ ಈ ಸೃಷ್ಟಿನೇ. ಇಂಥ ವಿಸ್ಮಯ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಂಥ ವಿಸ್ಮಯ ಜಗತ್ತಿನಲ್ಲಿ ಎಲ್ಲ ನಂದೇ ನನ್ನಿಂದಾನೇ ಎನ್ನುವ ಅಹಂ ಬೆಳೆಸಿಕೊಂಡಿರುವ ಮನುಷ್ಯನಿಗೆ ಈ ಸೃಷ್ಟಿಯಲ್ಲಿ
ತಾನು ಯಾರು ಎಂದು ಅರಿತಾಗ ಆಧ್ಯಾತ್ಮಿಕ ಜ್ಞಾನ ಆತನ ಮನಸ್ಸಿನಲ್ಲಿ ಉಲ್ಬಣಗೊಳ್ಳುತ್ತಾ ಹೋಗುತ್ತದೆ.
ನೋಡಿ, ಗ್ರಹಗಳು ಇರುವಂತಹ ಕಕ್ಷೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಗುರುವಿನ ಒಂದು ಕಕ್ಷೆ, ಶನಿ ಗ್ರಹದ ಒಂದು ಕಕ್ಷೆ, ಮಂಗಳ ಗ್ರಹದ ಕಕ್ಷೆ, ಭೂಮಿಯ ಕಕ್ಷೆ, ಶುಕ್ರ ಗ್ರಹದ ಕಕ್ಷೆ ಮತ್ತು ಬುಧನ ಕಕ್ಷೆ. ನೋಡಿ, ಇಲ್ಲಿ ಸೂರ್ಯನಿಗೆ ಬಹಳ ಹತ್ತಿರವಾಗಿರುವಂಥ ಗ್ರಹ ಬಂದು ಬುಧ ಗ್ರಹ. ಅದಕ್ಕೆ ಬುಧ ಸೂರ್ಯನನ್ನು ಬಹಳ ಬೇಗ ಒಂದು ಸುತ್ತು ಬರುತ್ತೆ. ಎರಡನೇ ಹತ್ತಿರದಲ್ಲಿರುವ ಗ್ರಹ ಬಂದು ಶುಕ್ರ ಗ್ರಹ. ಮೂರನೇ ಸ್ಥಾನದಲ್ಲಿ ನಮ್ಮ ಭೂಮಿ ಬರುತ್ತೆ. ಮೂರನೇ ಸ್ಥಾನದಲ್ಲಿ ಭೂಮಿ, ನಾಲ್ಕನೇ ಸ್ಥಾನದಲ್ಲಿ ಮಂಗಳ ಗ್ರಹ, ಮತ್ತು ಐದನೇ ಸ್ಥಾನದಲ್ಲಿ ಗುರುಗ್ರಹ, ಆರನೇ ಸ್ಥಾನದಲ್ಲಿ ಶನಿಗ್ರಹ. ಸೃಷ್ಟಿಯ ಈ ರಹಸ್ಯಗಳನ್ನು ಊಹಿಸಲು ಸಾಧ್ಯವಾಗುವುದಿಲ್ಲ. ಲೌಕಿಕ ವಿಚಾರಗಳಲ್ಲಿ ಗಮನ ಹರಿಸಿ ಅಲೌಕಿಕ ವಿಚಾರಗಳ ಕಡೆ ಗಮನವನ್ನು ಕಡಿಮೆ ಮಾಡುವುದರಿಂದ ಜ್ಞಾನ ಕಡಿಮೆಯಾಗಿ ಅಜ್ಞಾನ ಹೆಚ್ಚಾಗುತ್ತದೆ. ನೋಡಿ, ಒಂದು ಸೆಕೆಂಡಿಗೆ ಒಂದು ವರ್ಷ ಅಂತ ಸೆಟ್ ಮಾಡಿದ್ದಾರೆ. ಇದ್ರ ಪ್ರಕಾರ ನೋಡಿ ಎಷ್ಟು ವೇಗವಾಗಿ ತಿರುಗ್ತಾ ಇರುತ್ತೆ ನೋಡಿ. ಭೂಮಿ ಸೂರ್ಯನ ಸುತ್ತ ತಿರುಗೋದಕ್ಕೆ ಒಂದು ವರ್ಷ ಟೈಮ್ ತಗೊಳುತ್ತೆ. ಅದೇ ರೀತಿ ಗುರುಗ್ರಹ ಸೂರ್ಯನ ಸುತ್ತ ಒಂದು ಸುತ್ತು ಬರಬೇಕು ಅಂತಂದರೆ 12 ವರ್ಷ ತೆಗೆದುಕೊಳ್ಳುತ್ತೆ. ಶನಿ ಗ್ರಹ ಸೂರ್ಯನ ಸುತ್ತ ಒಂದು ರೌಂಡ್ ಬರಬೇಕು ಅಂತಂದರೆ ಈ 30 ವರ್ಷ ತೆಗೆದುಕೊಳ್ಳುತ್ತೆ. ಸೊ ಈ ನಾನೇನು ಇಷ್ಟೊತ್ತು ನಿಮಗೆ ಈ ಗ್ರಹಗಳ ಬಗ್ಗೆ ಹೇಳ್ತಾ ಇದ್ದೀನಿ, ಈ ಗ್ರಹಗಳು ಭೂಮಿಯಿಂದ ಆಕಾಶದಲ್ಲಿ ಬರಿಗಣ್ಣಿಗೆ ಕಾಣಿಸುವಂತಹ ಗ್ರಹಗಳು. ಈ ಆಕಾಶಕಾಯಗಳ ಒಂದು ಚಿತ್ರಣವನ್ನೇ ನಾವು ಜಾತಕ ಕುಂಡಲಿಯನ್ನು ರಚನೆ ಮಾಡಿ ಮಗು ಜನಿಸುವಂತಹ ಸಮಯಕ್ಕೆ ಗ್ರಹಗಳಿರುವಂತಹ ಸ್ಥಾನದ ಮೇಲೆ ಆ ಮಗುವಿನ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ಲೆಕ್ಕಾಚಾರ ಮಾಡಿ ಹೇಳ್ತೇವೆ. ಇವಿಷ್ಟು ಬ್ರಹ್ಮಾಂಡದ ವಿಚಾರಗಳು. ಸೊ ಹೆಚ್ಚಿನ ಆಧ್ಯಾತ್ಮಿಕ ವಿಚಾರಗಳಿಗೆ ಸನಾತನ ಮಾರ್ಗವನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.